ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಭಾದ್ರಪದ ಅಮಾವಾಸ್ಯೆ ಬಗ್ಗೆ ತಿಳಿದುಕೊಳ್ಳೋಣ. ಈ ವರ್ಷ ಈ ಅಮಾವಾಸ್ಯೆ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಕೊನೆಗೊಳ್ಳುತ್ತೆ ಎಂಬುದನ್ನು ತಿಳಿಸ್ತಿದ್ದೇನೆ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಶ್ರಾವಣ ಮಾಸ ಮುಗಿದು ಭಾದ್ರಪದ ಮಾಸ ಆರಂಭವಾಗುವ ಮೊದಲು ಬರುವಂತಹ ಅಮಾವಾಸ್ಯೆಯನ್ನು ನಾವು ಭಾದ್ರಪದ ಅಮಾವಾಸ್ಯೆ ಎಂದು ಕರೆಯುತ್ತೇವೆ. ಈ ಭಾದ್ರಪದ ಅಮಾವಾಸ್ಯೆಯು ಗೌರಿ ಗಣೇಶ ಹಬ್ಬ ಬರುವಕ್ಕಿಂತ ಮುಂಚೆ ಬರುವ ಅಮಾವಾಸ್ಯೆ ಆಗಿದೆ. ಹಾಗಾದರೆ ಈ ವರ್ಷ ಅಂದ್ರೆ 2025ರಲ್ಲಿ ಭಾದ್ರಪದ ಅಮಾವಾಸ್ಯೆ ಯಾವ ದಿನಾಂಕದಂದು ಬಂದಿದೆ, ಜೊತೆಗೆ ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಈ ವರ್ಷ ಭಾದ್ರಪದ ಅಮಾವಾಸ್ಯೆ ಆಗಸ್ಟ್ 23ನೇ ತಾರೀಖು ಶನಿವಾರದ ದಿನ ಬಂದಿದೆ. ಇನ್ನು ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಕೇಳೋದಾದ್ರೆ, ತಿಥಿಯು ಆಗಸ್ಟ್ 22 ಶುಕ್ರವಾರದಂದು ಬೆಳಗ್ಗೆ 12 ಗಂಟೆಗೆ ಆರಂಭವಾಗುತ್ತದೆ. ಅದು ಆಗಸ್ಟ್ 23 ಶನಿವಾರದಂದು ಬೆಳಗ್ಗೆ 11ವರೆಗೆ ಕೊನೆಗೊಳ್ಳುತ್ತದೆ. ಸಂಪೂರ್ಣವಾಗಿ ಅಮಾವಾಸ್ಯೆ ತಿಥಿಯು ನಮಗೆ ಆಗಸ್ಟ್ 23 ಶನಿವಾರದ ದಿನ ಬಂದಿರುವುದರಿಂದ ನಾವು ಅಮಾವಾಸ್ಯೆ ಪೂಜೆ ಅಥವಾ ಆಚರಣೆಯನ್ನ ಅಂದೇ ಮಾಡಬೇಕಾಗುತ್ತದೆ. ಪ್ರತಿ ತಿಂಗಳು ನೀವು ಯಾವ ರೀತಿ ಸರಳವಾಗಿ ಅಮಾವಾಸ್ಯೆ ಪೂಜೆಯನ್ನ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಬಂದಿದ್ದೀರೋ ಅದೇ ರೀತಿ ಈ ಅಮಾವಾಸ್ಯೆ ಪೂಜೆಯನ್ನು ಕೂಡ ಮಾಡಬಹುದು. ಅಮಾವಾಸ್ಯೆ ಆಗಿರುವುದರಿಂದ ಕೆಲವರು ತಮ್ಮ ಪಿತೃಗಳಿಗೆ ತರ್ಪಣ ಕೊಡುವ ಕಾರ್ಯಗಳನ್ನ ಮಾಡಬೇಕು ಅಂದುಕೊಂಡಿದ್ರೆ ಅದನ್ನೂ ಕೂಡ ಮಾಡಬಹುದು. ಇದರ ಜೊತೆಗೆ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಕೂಡ ನೆರವೇರಿಸಬಹುದು. ಮನೆಯಿಂದ ಅಥವಾ ನಿಮ್ಮ ಮೇಲಿರುವ ದೃಷ್ಟಿಯನ್ನ ನಿವಾರಿಸಬೇಕಾದದ್ದು ಬಹಳ ಮುಖ್ಯ. ಈ ರೀತಿಯಾಗಿ ಭಾದ್ರಪದ ಅಮಾವಾಸ್ಯೆ ಪೂಜೆಯನ್ನ ಸರಳವಾಗಿ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಬಹುದು. ಈ ಅಮಾವಾಸ್ಯೆಯ ದಿನ ಕಾಳಸರ್ಪದೋಷ ನಿವಾರಣೆ ಮಾಡಿಸಿಕೊಳ್ಳಬೇಕು ಅಂದುಕೊಂಡಿದ್ರೆ ಆ ಪೂಜೆಯನ್ನು ಕೂಡ ಮಾಡಿಸುವುದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭಾದ್ರಪದ ಅಮಾವಾಸ್ಯೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಅಮಾವಾಸ್ಯೆ ಯಾವಾಗ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅಂತ ವಿವರವಾಗಿ ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.